ಶ್ರೀಹರಿ ಮನೋವಿಲಾಸಿನಿ ಶ್ರೀ.
ಸಮಸ್ತ ಕರುನಾಡಿನ ಕುಲಬಾಂಧವರಿಗೆ ವಂದಿಸುತ್ತಾ ಈ ದಿನ ನಾವು ನಮ್ಮವರು ಎನ್ನುವ ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಕೆ ಬಿ ವಿ ನ್ಯೂಸ್ ಗುಡೇಮಾರನಹಳ್ಳಿ ಶಕ್ತಿಪೀಠದ ಸಹಯೋಗ ಸಹಯೋಗದೊಂದಿಗೆ ಪ್ರಾರಂಭ ಮಾಡ್ತಿರ್ತೀವಿ. ಅದರಲ್ಲೂ ವಿಶೇಷತೆ ಅಂದರೆ ಇವತ್ತು ರಾಖಿ ಹಬ್ಬ. ಪ್ರತಿಯೊಬ್ಬ ತಂಗಿಯರು ಅಣ್ಣನ ಆಯಸ್ಸು ವೃದ್ಧಿಗೋಸ್ಕರ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡುವಂಥ ದಿನ. ಅದರಲ್ಲೂ ಹೆಮ್ಮೆ ತರುವಂಥದ್ದು ಉತ್ತರಳ್ಳಿ ಭಾಗದ ತಲಘಟ್ಟಪುರ ಕ್ಷೇತ್ರದ ಸವಿತಾ ಸಮಾಜದ ನಕ್ಷತ್ರಗಳು ಇವರೆಲ್ಲರೂ. ಇವರೆಲ್ಲರ ಶಕ್ತಿ ಸಮಾಜದ ಒಂದು ಶಕ್ತಿ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ನಮ್ಮ ನಾವು ನಮ್ಮವರು ಕಾರ್ಯಕ್ರಮಕ್ಕೆ ನಮ್ಮ ಪ್ರೀತಿಯ ಹೃದಯವಂತರು ರಮೇಶ್ ಅವರಿಗೆ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ, ಹಾಗೆ ಇಲ್ಲಿ ನೆಲೆಸಿರ್ತಕ್ಕಂಥ ಸಮಸ್ತ ತಲಘಟ್ಟಪುರ ಕ್ಷೇತ್ರದ ಸವಿತಾ ಸಮಾಜದ ಎಲ್ಲ ನಕ್ಷತ್ರಗಳಿಗೂ ಸ್ವಾಗತ ಸುಸ್ವಾಗತ. ತಮ್ಮ ಪರಿಚಯ ಹಾಗೆ ಎರಡು ಮಾತು.
ನಮ್ಮ ಹೆಸರು ರಮೇಶ್ ಅಪ್ಪಿ ಅಂತ, ತಲಘಟ್ಟಪುರ ಶಾಖೆಯ ಅಧ್ಯಕ್ಷರು. ಅದೇ ರೀತಿ ನಮ್ಮ ಗೌರವ ಅಧ್ಯಕ್ಷರು ಸುರೇಶ್ ಪಿ ಅಂತ ತಲಘಟ್ಟಪುರ ಶಾಖೆ, ಇದೇ ಶಾಖೆಯ ಮತ್ತೊಬ್ಬರು ಮಾಜಿ ಅಧ್ಯಕ್ಷರು ರವಿ ಬಿ ಅಂತ, ಪ್ರಧಾನ ಕಾರ್ಯದರ್ಶಿಗಳು ಲೋಕೇಶ್ ಕುಮಾರ್ ಸಿ ಅಂತ, ಸಹ ಕಾರ್ಯದರ್ಶಿ ಕುಮಾರ್ ಬಿ ಅಂತ, ಸಂಚಾಲಕರು ಬಂದು ರಾಘವ್ ಇದ್ದಾರೆ. ಇನ್ನ ಮತ್ತಿತರರು ಬರಬೇಕಾಗಿತ್ತು, ಅವ್ರಿಗೆ ಸಮಯ ನಿಗದಿಪಡಿಸಿರ್ಲಿಲ್ಲ. ಆದ್ರಿಂದ ತಾವು ಇಲ್ಲಿರೋ ಮಾತ್ರ ಪ್ರಮುಖರು ಈ ಸಭೆಯಲ್ಲಿ ಭಾಗವಹಿಸಿದ್ದಾರೆ.
ಈ ಅರಿವು ನಮ್ಮ ನಾವು ನಮ್ಮವರು ಎನ್ನುವ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ಎಲ್ಲರ ಪರಿಚಯವನ್ನ ನಮ್ಮ ರಮೇಶ್ ಅವರು ಸಂಕ್ಷಿಪ್ತವಾಗಿ ತಮಗೆ ತಿಳಿಸ್ಕೊಟ್ಟಿರ್ತಾರೆ. ನಾವು ನಮ್ಮವರು ಕಾರ್ಯಕ್ರಮಕ್ಕೆ ಬಂದು ತಮ್ಮ ಪರಿಚಯವನ್ನ ಮಾಡಿದಂಥ ಎಲ್ಲ ಸವಿತಾ ಸಮಾಜದ ನಕ್ಷತ್ರಗಳಿಗೆ ತುಂಬ ಹೃದಯದ ಅಭಿನಂದನೆಗಳು. ಹಾಗೆ ನಾವು ನಮ್ಮವರು ಎನ್ನುವ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಬಂದು ತಮ್ಮ ಪರಿಚಯವನ್ನ ಮಾಡಿಕೊಟ್ಟಂತ ಧೀಮಂತರು, ಹೃದಯವಂತರು ನಮ್ಮ ಪ್ರೀತಿಯ ಅಧ್ಯಕ್ಷರಿಗೆ ಕುಲಬಾಂಧವರ ವೇದಿಕೆ ಆದಿಶಕ್ತಿ ಮಹೇಶ್ವರಿ ಅಮ್ಮ ಶಕ್ತಿಪೀಠದ ಪರವಾಗಿ ನಾವು ನಮ್ಮವರು ಕಾರ್ಯಕ್ರಮದ ಪರವಾಗಿ ಒಂದು ಅಭಿನಂದನೆ. ಸಕಲವು ಜಗನ್ಮಾತೆಯವರಿಗೆ ಕರುಣಿಸಲಿ, ಅವರ ಮನೆಯ ದೇವರು ವೀರಭದ್ರೇಶ್ವರ ಸಕಲವನ್ನ ನೀಡ್ಲಿ ಅಂತ ಆಶಿಸ್ತಾ ಅವರಿಗೊಂದು ಅಭಿನಂದನೆ. ಪುಷ್ಪನಮನ. ಶತಮಾನಂ ಭವತಿ ಶತಾಯುಷ್ಯೇವೇಂದ್ರಿಯ ಪ್ರತಿಷ್ಠತಿ. ತಾವು ಕಂಡ ಕನಸು ನನಸಾಗಲಿ. ಹಾಗೆ ರಾಜ್ಯವೇ ಕಂಡಂತ ಅಪ್ರತಿಮ ಧೀಮಂತ ಮಾಣಿಕ್ಯ ಅಂದ್ರೆ ಪುನೀತ್ ರಾಜ್ಕುಮಾರ್ ಅವರು. ಅವರು ಕೊಡುಗೆ ಮನುಕುಲ ಮುಂದಿನ ಪೀಳಿಗೆಗೆ ಆಗುವಷ್ಟು ಕೊಡುಗೆ ಕೊಟ್ಟಂತ ನಗುಮುಖದ ಅರಸ. ಆ ನಗುಮುಖದ ಅರಸನ ಒಂದು ಭಾವಚಿತ್ರ ಪ್ರೀತಿಯ ಅಧ್ಯಕ್ಷರಿಗೆ ಸದಾಕಾಲ ನಗ್ನಗ್ತಿರ್ಲಿ ಅಂತ ಆಶಿಸ್ತಾ ಅವರಿಗೊಂದು ಸಮರ್ಪಣೆ ಪುಷ್ಪಾರ್ಚನೆಯನ್ನು ಕೂಡ ನಾವು ಮಾಡಿದ್ದೀವಿ. ಹಾಗೆ ನಮ್ಮ ನಗುಮುಖದ ಅರಸನಿಗೊಂದು ಪುಷ್ಪಾರ್ಚನೆ ಪುನೀತ್ ಜಿ ಅವ್ರಿಗೂ ಕೂಡ. ಹಾಗೆ ನಾವು ನಮ್ಮವರು ಕಾರ್ಯಕ್ರಮದ ಬಗ್ಗೆ ಅನಿಸಿಕೆ ಎರಡು ಮಾತು ರಮೇಶ್ ಜಿ ಅವರೇ.
ತುಂಬಾ ಸಂತೋಷ ಆಯಿತು.
ಫೋಟೋ ಹೊಡಿಲಾ?
ತಾವು ಎಲ್ಲೋ ಇದ್ದು ಎಲ್ಲಿಂದನೋ ಬಂದು ನಮ್ಮ ಶಾಖೆಯನ್ನು ಗುರುತಿಸಿದ್ದೀರಾ. ಆದ್ರಿಂದ ನಮ್ಮ ಶಾಖೆ ಯಾವಾಗೂ ನಿಮಗೆ ಚಿರಋಣಿಯಾಗಿರುತ್ತೆ. ನಮ್ಮ ಶಾಖೆಯ ಪ್ರತಿಯೊಬ್ಬರೂ ಕೂಡ ನಿಮಗೆ ಚಿರಋಣಿಯಾಗಿರುತ್ತೆ. ಆಮೇಲೆ.